ನಮಸ್ಕಾರ ಎಲ್ಲರಿಗೆ. ಇವತ್ತು ಜೋಳದ ಹಿಟ್ಟಿನ ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಜೋಳದ ಹಿಟ್ಟಿನಿಂದ ಪಡ್ಡು ಯಾವ ಥರ ಮಾಡೋದಂತ ಮಸಾಲೆ ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. 1-2 ಕಪ್ನಷ್ಟು ಜೋಳದ ಹಿಟ್ಟು ತೊಗೊತಾ ಇದ್ದೀನಿ. ಸಾಣಿಸಿ ತೊಗೊಂಡಿದ್ದೀನಿ. ಇನ್ನೊಂದು ಬೋಗಣಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 2 ಕಪ್ ಹಾಕಿದ್ದೀನಿ ಇಲ್ಲಿ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ನೋಡಿರಿ, 3/4 ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾವುದು ಬೇಡ ಅಂದರೆ ಸುಮ್ಮನೆ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಸೇರಿಸಿ ಮಾಡ್ಬೋದು, ಗೋಧಿ ಹಿಟ್ಟು ಇದೆಲ್ಲ ಬೇಡ ಅಂದರೆ. ನೋಡಿರಿ, 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿದ್ದೆ, 3/4 ಕಪ್ಪು. 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. 2 ಕಪ್ನಷ್ಟು ಜೋಳದ ಹಿಟ್ಟು ಹಾಕಿದ್ದೀನಿ. 1 ಚಮಚದಷ್ಟು ಅಜ್ವಾನ್ ತೊಗೊಂಡಿದ್ದೀನಿ, ತಿಕ್ಕಿಬಿಟ್ಟು ಹಾಕ್ತಾಯಿದ್ದೀನಿ. ತಿಕ್ಕಿ ಹಾಕಿದರೆ ಚೆನ್ನಾಗಿರ್ತದೆ ಪರಿಮಳ. ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಕೂಡ ತಿಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಕೈಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಜೋಳದ ಹಿಟ್ಟಿನ ಪಡ್ಡು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದು ಸಲ ಮಾಡ್ಕೊಳ್ಳಿ ನೀವು ಸಹ. ಎಲ್ಲ ತರಕಾರಿ ಇದ್ದಿದ್ದು ಸೊಪ್ಪು ತರಕಾರಿ ಹಾಕಿ ಮಾಡ್ಕೋಬೋದು. ಹೀಗೇನು ಪ್ಲೇನ್ ಆದರೂ ಉಳ್ಳಾಗಡ್ಡಿ, ಕಾಯಿ ಮೆಣಸು ಇದೆಲ್ಲ ಹಾಕಿ ಮಾಡ್ಕೋಬೋದು. ನಾ ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕರಿಬೇವು ಕೊತ್ತಂಬರಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಬೆಳಗಿನ ನಾಷ್ಟಕ್ಕೂ ಆಗ್ಬೋದು, ಬೆಳಗ್ಗೆ ಸಾಯಂಕಾಲ ತಿಂಡಿಗೆ ಆಗ್ಬೋದು, ಎರಡಕ್ಕೂ ಆಗ್ತದೆ. ಇಲ್ಲಿ ಕಾಯಿ ಮೆಣಸು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, 1 ಚಮಚದಷ್ಟು ಹಾಕಿ ಒಂದು ಸಲ ಡ್ರೈ ಮಿಕ್ಸ್ ಮಾಡಬೇಕು ಎಲ್ಲನೂ. ಹೀಗೇ ಮಿಕ್ಸ್ ಮಾಡಿ ಮತ್ತೆ ನೀರು ಹಾಕಿ ಸೇರಿಸ್ಬೇಕು. ನೋಡಿ, ಈಗ ಎಲ್ಲ ಡ್ರೈ ಮಿಕ್ಸ್ ಮಾಡಿ ಆಯಿತು. ಒಂದು ಸಲ ಹಿಟ್ಟಿಗೆ ಇಡೋ ಥರ ಎಲ್ಲನೂ ಸಮವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ದೋಸೆ ಹಿಟ್ಟು ಪಡ್ಡು ಹಿಟ್ಟು ಮಾಡಿರ್ತೀವಲ್ಲ, ಅದೇ ಅದಕ್ಕೆ ಕಲಿಸ್ಕೊಳ್ಬೇಕು. ಕಲಸಿ ಒಂದು 5 ನಿಮಿಷ ನೆನೆಸಿಡಬೇಕು. ಅಂದ್ರೆ ಚೆನ್ನಾಗಿ ಬರ್ತವೆ ಪಡ್ಡು ಮೆತ್ತಗೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಒಂದೇ ಸಲ ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡಿ. ನೋಡಿರಿ, ಪಡ್ಡು ಹಿಟ್ಟು ಕಲಸಿ ಆಯ್ತು. ಈಗ ಈ ಹದ ಇದ್ದರೆ ಸಾಕು ಪಡ್ಡಿನ ಹಿಟ್ಟು. ಜಾಸ್ತಿ ತಿಳು ಇರಬಾರ್ದು, ಜಾಸ್ತಿ ಗಟ್ಟಿ ಇರಬಾರ್ದು. ಇದನ್ನೊಂದು 5 ನಿಮಿಷ 10 ನಿಮಿಷ ಮುಚ್ಚಿಟ್ಬಿಡುವ. ದಕ್ಷಿಣಕ್ಕೂ ಮಾಡ್ಕೋಬೋದು. 1 ನಿಮಿಷ 5 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿರ್ತದೆ, ಹಿಟ್ಟೆಲ್ಲ ನೆನೀತೈತಲ್ಲ, ಚೆನ್ನಾಗಾಗ್ತದೆ. ಪಡ್ಡೊಳಗೆ ಹಾಕಲಿಕ್ಕೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಟ್ಟಷ್ಟು ಸಣ್ಣ ಕಟ್ಟಿಲೆ ಒಂದು ಕಟ್ಟು ಮೆಂತ್ಯ ಸೊಪ್ಪಿತ್ತು, ಸೋಸಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ಕಟ್ ಮಾಡಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಯಾವುದೇ ಸೊಪ್ಪಿದ್ದರೂ ಹಾಕ್ಕೋಬೋದು, ಕ್ಯಾರೆಟ್ ತುರಿ ಇಷ್ಟ ಇರುವಂಥ ತರಕಾರಿ ಹಾಕ್ಕೊಂಡು ಮಾಡ್ಕೋಬೋದು, ಒಳ್ಳೆಯದಾಗಿ ಆರೋಗ್ಯಕ್ಕೆ. ನೋಡಿ, ಈಗ ಮೆಂತ್ಯ ಸೊಪ್ಪು ಕಟ್ ಮಾಡಿ ಆಯಿತು. ಅರಿಶಿನ ಪುಡಿ ಕಮ್ಮಿ ಅನ್ನಿಸ್ತೀನಿ ನನಗೆ, ಅದಕ್ಕಾಗಿ ಇನ್ನೊಂದು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸಿದ್ದೀನಿ. ಈಗ ನೋಡಿ, ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಸೇರಿಸ್ತಾ ಇದ್ದೀನಿ. ಸೋಡಾ ಹಾಕೋದ್ರಿಂದ ಒಳ್ಳೆ ಸಾಫ್ಟಾಗಿ ಉಬ್ಬಿ ಚೆನ್ನಾಗಿ ಬರ್ತದೆ, ಹಿಟ್ಟಿಟ್ಟು ಅನ್ಸಂಗಿಲ್ಲ. ಈಗ ತೊಗೊಂಡಿರುವಂಥ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ, ಕಟ್ ಮಾಡಿರುವಂಥದ್ದು. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಪಡ್ಡು ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಬೆಳಗಿನ ನಾಷ್ಟಕ್ಕಾಗ್ಬೋದು, ಸಾಯಂಕಾಲ ತಿಂಡಿಗೆ ಆಗ್ಬೋದು, ಯಾವುದಕ್ಕಾದ್ರೂ ಆಗ್ತದೆ. ಸಾಯಂಕಾಲ ಆದರೂ ಆಗ್ತದೆ, ಬೆಳಗ್ಗೆ ಆದರೂ ಆಗ್ತದೆ. ಮಾಡಿ ನೋಡಿ ಒಂದು ಸಲ, ಗೊತ್ತಾ, ತಿಂದರೆ ಇನ್ನೂ ಸಹ ಮಾಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿರ್ತದೆ ಜೋಳದ ಹಿಟ್ಟಿನ ಪಡ್ಡು. ನೋಡಿ, ಈ ಥರ ಇರ್ಬೇಕು ಹಿಟ್ಟು. ಈಗ ಹಿಟ್ಟಿನ ಹದ ಕರೆಕ್ಟ್ ಇದೆ.
ನೋಡಿರಿ, ಇಲ್ಲಿ ಒಂದು ಗ್ಯಾಸ್ ಹಚ್ಚಿ ಕಡಾಯಿಗೆ ಇಟ್ಕೊಂಡು ಅದರಲ್ಲಿ ಅರ್ಧ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡಲಿಕ್ಕೆ ಅದಕ್ಕೆ ಪಡ್ಡಿಗೆ ಒಂದು 2 ಚಮಚ ಎಣ್ಣೆ ಹಾಕಿದ್ದೀನಿ. ಅದರಲ್ಲಿ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಬಾಡೋ ತನಕ ಹುರ್ಕೊಳ್ಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟಮಾಟಿ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಂಡು ತೊಗೋಬೇಕು. 2 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಚಟ್ನಿ ಮಾಡ್ತಾ ಇದ್ದೀನಿ ಇವತ್ತು. 1 ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕೆಂಪಗಾಗೋ ತನಕ ಹುರಿಬೇಕು ಇವನ್ನ. ಒಂದು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಉರಿ ಇಟ್ಕೊಂಡು ಕೆಂಪು ಬಣ್ಣ ತಿರುಗೋ ತನಕ ಹುರ್ಕೊಳ್ಬೇಕು, ಅಂದರೆ ಚಟ್ನಿ ಚೆನ್ನಾಗಿ ಬರ್ತದೆ. ನೋಡಿ, ಹದವಾಗಿ ಹುರಿದಿದೆ. ಇಷ್ಟಾದರೆ ಸಾಕೀಗ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟು ಮತ್ತು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಚಟ್ನಿ ರುಬ್ಬೋದು. ತಣ್ಣಗಾಗಿದೆ, ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಇಲ್ಲಿ ಒಂದು 2 ಕಡ್ಡಿ ಅಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ಕೊಳ್ಳಿ. ಇನ್ನು ಟೊಮೆಟೊ ಹಾಕಿದ ಕಾರಣ ಸ್ವಲ್ಪ ಬೆಲ್ಲ ಹಾಕೋತೀನಿ ಅಂದರೆ ಹಾಕೋಬೋದು. ನಾನು ಬೆಲ್ಲ ಹಾಕ್ತಾಯಿಲ್ಲ, ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಹುಳಿ ಆಗೋದು ಸೊಳ್ಳು ಸೊಳ್ಳು ಆಗ್ತದಂತ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡೋದು. ಕೆಂಪು ಚಟ್ನಿ ಆಗಿರೋ ಕಾರಣದಿಂದ ಮೆಣಸಿನ್ಕಾಯಿ ಹುರಿದು ಹಾಕ್ಕೊಳ್ತಾ ಇದ್ದೀನಿ ನಾನು. ಖಾರ ಕೂಡ ಹಾಕ್ಕೋಬೋದು. ಖಾರ ಹಾಕ್ಬೇಕಂತ ಎನಿಸಿದೆ, ಖಾರ ಅಷ್ಟು ಸರಿ ಆಗೋದಿಲ್ಲ ಅಂತ ಮೆಣಸಿನ್ಕಾಯಿನ ಹುರಿದ್ರಾಯ್ತು ಅಂತ ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಳ್ತಾ ಇದ್ದೀನಿ ಕೆಂಪು ಚಟ್ನಿಗೆ. ಅದಕ್ಕೆ ನೋಡಿ, ಅದು ಕೂಡ ಹುರಿದಾಯಿತು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು 4-5 ಬ್ಯಾಡಗಿ ಮೆಣಸು ಹಾಕಿ ಹುರಿದಿದ್ದೀನಿ. ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡಿ, ಈ ಕಡೆ ಮೆಣಸಿನ್ಕಾಯಿ ಕೂಡ ತಣ್ಣಗಾಗಿದೆ. ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ನುಣ್ಣಗೆ ಸ್ವಲ್ಪ ಬೇಕಾಗಿರೋಷ್ಟು ನೀರು ಸೇರಿಸ್ಕೊಂಡು ರುಬ್ಕೊಂಡು ಬರುವ. ನೋಡಿ, ಸಿಂಪಲ್ ಆದ ಒಂದು ಚಟ್ನಿ ರೆಡಿ ಆಯಿತು. ಬೇಕಂದ್ರೆ ಒಗ್ಗರಣೆ ಸೇರಿಸ್ಬೋದು, ನಾನು ಸೇರಿಸ್ತಾ ಇಲ್ಲ ಒಗ್ಗರಣೆನ. ಈಗೇನೆ ಹಾಕೋಬೋದು, ಚೆನ್ನಾಗಿರ್ತದೆ. ಈಗ ಪಡ್ಡು ಮಾಡುವ. ಪಡ್ಡಿನ ಹಿಟ್ಟು ಕೂಡ ನೋಡಿ ಯಾವ ಥರ ಬಂದಿದೆ, ಈ ಥರ ಬರಬೇಕು ಹಿಟ್ಟು. ಚೆನ್ನಾಗಿ ಗುಳ್ಳೆ ಗುಳ್ಳೆ ಬಂದಿದೆ ನೋಡಿ ಮೇಲೆ. ಒಂದು 10 ನಿಮಿಷ ಇಟ್ಟರೆ ಸಾಕು, ಅಷ್ಟು ಚೆನ್ನಾಗಿರ್ತದೆ. ಈ ಕಡೆ ಪಡ್ಡಿನ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ ಗ್ಯಾಸ್ ಮೇಲೆ. ಕಾದಿದೆ. ಕಾದಿರೋ ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಇಷ್ಟಿಷ್ಟು ಹಾಕ್ಕೊಳ್ಬೇಕು ಅದಕ್ಕೆ ಎಲ್ಲದಕ್ಕೂ ಹಿಟ್ಟು. ನೋಡಿ, ಎಲ್ಲ ಹಾಕಿ ಆಯಿತು. ಸ್ಲಿಮ್ಮಲ್ಲಿ ಇಡಬೇಡಿ, ಮಧ್ಯಮ ಉರಿ ಇಟ್ಟು ಒಂದು 2 ನಿಮಿಷ ಮುಚ್ಚಿಟ್ಬಿಡಬೇಕು. ನೋಡಿ, ಈಗ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳುವ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಈಗ ಹೊಳಸಿ ಹಾಕೊಳ್ಳುವ. ಫಸ್ಟಿಗೆ ಅಲ್ವಾ ಸ್ವಲ್ಪ ಅಂಟಿರ್ತದೆ ಅದು, ಈಸಿಯಾಗಿ ಬರ್ತದೆ, ಎಲ್ಲಿ ಸಹ ಹಿಡಿಯೋದಿಲ್ಲ. ತೆಗೆಯುವ ಹೊಳಸಿ ಹಾಕುವಾಗ ಸ್ವಲ್ಪ ಹುಷಾರದಿಂದ ಹೊಳಸಿ ಹಾಕಬೇಕು. ನೋಡಿ, ಇದೇ ಥರ ಎಲ್ಲವನ್ನು ಹೊಳಸಿ ಹಾಕಬೇಕು.
ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿರ್ತದೆ ಪಡ್ಡು ಜೋಳದ ಹಿಟ್ಟಿನ. ನೋಡಿರಿ, ಚೆನ್ನಾಗಿ ಎಲ್ಲ ಹೊಳ್ಸಿ ಹಾಕಿದ್ದೀನಿ. ಇನ್ನೊಂದು ನಿಮಿಷ ಬಿಟ್ಟು ಬೇಯಿಸಿ ತೊಗೊಂಡ್ರೆ ಆಯಿತು. ಸ್ಲಿಮ್ಮಲ್ಲಿ ಉರಿಯನ್ನು ಫಾಸ್ಟಲ್ಲಿ ಇಟ್ಟುಬಿಟ್ರೆ ಮತ್ತೆ ಹೊತ್ತಿ ಬಿಡ್ತದೆ, ಸರಿಯಾಗಿ ಒಳಗಿನ ತನಕ ಬೇಯೋದಿಲ್ಲ. ನೋಡಿ, ಆಗಿದೆ ಈಗ. ಇಷ್ಟಾದರೆ ಸಾಕು. ಚೆನ್ನಾಗಿ ಒಳಗಿನ ತನಕ ಎಲ್ಲ ಬೆಂದಿರ್ತದೆ. ಈಗ ತೊಗೊಂಡ್ಬಿಡುವ ಇದನ್ನು. ತೊಗೊಂಡು ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು. ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಾಡುವಾಗ ತಕ್ಕೊಂಡ ತಕ್ಷಣ ಯಾವಾಗ ಮಾಡ್ತೀವೋ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಅಂದ್ರೆ ಚೆನ್ನಾಗಿ ಆಗ್ತದೆ ಪಡ್ಡು. ಹಿಟ್ಟು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಹಿಟ್ಟು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಜೋಳದ ಹಿಟ್ಟಿನ ಪಡ್ಡು, ಎಷ್ಟು ಸೂಪರಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಕೆಂಪು ಚಟ್ನಿ ಮತ್ತು ಪಡ್ಡು ಅಷ್ಟು ಚೆನ್ನಾಗಿರ್ತದೆ. ನೋಡಿ, ಈಗ ಮುಟ್ಟಿದರೆ ಯಾವ ಥರ ಆಗಿದೆ. ಅಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್, ತಿನ್ನೋಕೆ ಅಷ್ಟು ರುಚಿಯಾಗಿರ್ತದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.